ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿನ್ನೆಯ ವಿಡಿಯೋದಲ್ಲಿ ನಮ್ಮ ಮನೆಯ ಮುಂದೆ ಯಾವೆಲ್ಲ ಗಿಡಗಳು ಇರಬೇಕು, ಇವೆಲ್ಲ ಗಿಡಗಳಿದ್ದರೆ ತುಂಬಾ ಒಳ್ಳೆಯದು ಅನ್ನೋದನ್ನು ಶೇರ್ ಮಾಡಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ಗಿಡಗಳು ಇರಬಾರ್ದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನಮ್ಮ ಮನೆಯ ಮುಂದೆ ಈ ಒಂದು ಗಿಡಗಳನ್ನು ನಾವು ಮನೆಯ ಹಿಂದೆ ಅಥವಾ ಪಕ್ಕದಲ್ಲೇ ಹಾಕ್ಬೋದು. ಆದರೆ ಮನೆಯ ಎಂಟ್ರೆನ್ಸ್ ಬಾಗಿಲು ತೆಗೀತಿದ್ದಾಗೆ ಈ ಒಂದು ಗಿಡಗಳು ಕಾಣಬಾರ್ದು. ಅದೇ ನೋಡಿ, ಇದೊಂದು ನುಗ್ಗೆ ಮರ. ಹೌದು ಸ್ನೇಹಿತರೆ, ಈ ಒಂದು ನುಗ್ಗೆ ಮರವನ್ನು ಯಾವಾಗಲೂ ಅಷ್ಟೇ ಮನೆಯ ಮುಂದೆ ನಮ್ಮ ಒಂದು ಫ್ರಂಟ್ ಡೋರ್ಗೆ ಕಾಣೋ ರೀತಿಯಲ್ಲಿ, ನಾವು ಬಂದ ತಕ್ಷಣ ನಮಗೆ ಕಾಣೋ ರೀತಿಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ ನುಗ್ಗೆ ಮರ. ಹಾಗಾಗಿಬಿಟ್ಟು ಏನೇ ಒಂದು ನಾವು ನುಗ್ಗೆ ಮರನ ಹಾಕ್ತೀವಿ ಅಂದರೆ ನಮ್ಮ ಒಂದು ಹಿಂದೆ ಹಿತ್ಲ ಕಡೆ ಜಾಗ ಇದ್ದರೆ ಹಾಕಿ ಅಥವಾ ಪಕ್ಕದಲ್ಲಿ ಹಾಕಿ, ತಕ್ಷಣಕ್ಕೆ ನಾವು ಬಂದ ತಕ್ಷಣವೇ ನಮಗೆ ಕಾಣೋ ರೀತಿಯಲ್ಲಿ ಹಾಕಬೇಡಿ ಸ್ನೇಹಿತರೆ. ಇದು ನಮ್ಮ ಮನೆಯ ಹಿಂದಿರುವಂಥ ಗಿಡ, ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆ ಬಂದ್ಬಿಟ್ಟು ನೋಡಿ, ಎರಡನೇ ಗಿಡ ಪಪ್ಪಾಯಿ ಗಿಡ. ಈ ಒಂದು ಪಪ್ಪಾಯಿ ಗಿಡನೂ ಅಷ್ಟೇ ಸ್ನೇಹಿತರೆ, ಮನೆಯ ಮುಂದೆ ಯಾವುದೇ ಕಾರಣಕ್ಕೂ ಇರಬಾರ್ದು ಅಂತ ಹೇಳ್ತಾರೆ. ಮನೆಯ ಮುಂದೆ ಇರಬಾರ್ದಂತೆ ಈ ಗಿಡ. ನಮಗೂ ಗೊತ್ತಿರಲಿಲ್ಲ. ನಮ್ಮ ಮನೆಯ ಮುಂದೆ ತುಂಬ ಚೆನ್ನಾಗಿತ್ತು ಒಂದು ಪಪ್ಪಾಯಿ ಗಿಡ. ಆಗಲೇ ಹಣ್ಣು ಬಿಡೋದಕ್ಕೆ ಬಂದಿತ್ತು ಅನಿಸುತ್ತೆ. ಯಾರೋ ಒಬ್ರು ಹೇಳಿದರು ಮನೆಯ ಮುಂದೆ ಇರಬಾರ್ದು ಅಂತಂದು ಹೇಳ್ಬಿಟ್ಟು ಆಮೇಲೆ ತೆಗೆದ್ವಿ ನಾವು ಆ ಗಿಡವನ್ನು. ಈ ಮನೆಯ ಪಕ್ಕದಲ್ಲೇ ಹಾಕ್ಕೊಳ್ಳಿ ಅಥವಾ ಮನೆಯ ಹಿಂದೆ ಹಾಕ್ಕೊಳ್ಳಿ, ಪಪ್ಪಾಯಿ ಗಿಡನೂ ಅಷ್ಟೇ ಮನೆಯ ಮುಂದೆ ಇರಬಾರ್ದು ಅಂತ ಹೇಳ್ತಾರೆ. ಇವೆಲ್ಲ ಗಿಡಗಳು ಅಷ್ಟೇ ನಮ್ಮ ಮನೆಗೆ ಒಂದು ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಇದೆಲ್ಲನೂ ಸಹ ಒಂದು ಅಬ್ಸರ್ವ್ ಮಾಡಿ ನಮ್ಮ ಮನೆಗೆ ಒಂದು ನಮಗೆ ಗೊತ್ತಾಗದೇ ರೀತಿಯಲ್ಲಿ ಕಷ್ಟಗಳು ನಮಗೆ ಬರ್ತಾ ಇರ್ತವೆ ಅಂತ ಅನ್ನೋದಕ್ಕೆ ಕಾರಣಕ್ಕೆ ಹೇಳ್ತಾರೆ. ಹಾಗಾಗಿ ಈ ಒಂದು ಪಪ್ಪಾಯಿ ಗಿಡನೂ ಅಷ್ಟೇ ನಾವು ನಮ್ಮ ಮನೆಯ ಮುಂದೆ ಅಂದರೆ ನಾವು ಹೊರಗಡೆ ಬಂದ ತಕ್ಷಣವೇ ನಮಗೆ ಕಾಣೋ ರೀತಿಯಲ್ಲಿ ಇರಬಾರ್ದು. ಇನ್ನು ಪಕ್ಕದಲ್ಲಿ ಹಾಕಿ ಅಥವಾ ಮನೆ ಹಿಂದೆ ಜಾಗ ಇತ್ತು ಅಂದರೆ ಮನೆಯ ಹಿಂದ್ಗಡೆ ಹಾಕಿ ಈ ಗಿಡಗಳ. ನಾನು ನಿನ್ನೆ ವಿಡಿಯೋದಲ್ಲಿ ಏನು ಹೇಳಿದ್ನೆ, ಆ ಒಂದು ಗಿಡಗಳನ್ನು ನೀವು ಮನೆಯ ಮುಂದೆ ಹಾಕಿ. ಇನ್ನು ಬಂದುಬಿಟ್ಟು ಮೂರನೇ ಗಿಡ ಬಂದುಬಿಟ್ಟು ನೋಡಿ, ಕಣಗಿಲೆ ಗಿಡ. ಹೌದು ಸ್ನೇಹಿತರೆ, ಈ ಒಂದು ಕಣಗಿಲೆ ಹೂವು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ಒಂದು ವಿಘ್ನೇಶ್ವರನಿಗೆ ತುಂಬಾ ಪ್ರಿಯ ಅಲ್ವಾ ಈ ಗಿಡ. ನಾವೊಂದು ಸಾಕಷ್ಟು ಸಂಕಷ್ಟಮಿ ಮಾಡುವಾಗ ಈ ಒಂದು ಕಣಗಿಲೆ ಹೂವು ಒಂದಾದರೂ ಸಹ ಒಂದು ವಿಘ್ನೇಶ್ವರನಿಗೆ ಅರ್ಪಿಸ್ಬೇಕು ಅಂತಂದು ನಾವು ಎಷ್ಟು ಒಂದು ಪ್ರೀತಿಯಿಂದ ಒಂದು ಗಣೇಶನ ಪೂಜೆಯನ್ನು ಮಾಡ್ತೀವಿ, ಅದೇ ರೀತಿಯಲ್ಲಿ ಈ ಗಿಡನೂ ಅಷ್ಟೇ ಸ್ನೇಹಿತರೆ, ಮನೆಯ ಮುಂದೆ ಇರಬಾರ್ದು ಅಂತ ಹೇಳ್ತಾರೆ. ಅಂದರೆ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಇದನ್ನು ನೋಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಗಿಡನೂ ಅಷ್ಟೇ ಮನೆಯ ಪಕ್ಕದಲ್ಲಿ ಅಥವಾ ಮನೆಯ ಹಿಂದ್ಗಡೆ ಜಾಗ ಇದ್ದರೆ ಅಲ್ಲಿ ಹಾಕಿ. ಈ ಒಂದು ಗಿಡ ಅಂತೂ ಎಷ್ಟೊಂದು ಕಲರ್ ಹೂಗಳಲ್ಲಿ ಇರುತ್ತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ವಿಘ್ನೇಶ್ವರನಿಗೆ ತುಂಬ ಒಂದು ಪ್ರಿಯ ಆಗಿರುವಂಥ ಹೂವು ಅಂತ ಹೇಳ್ತಾರೆ. ಆದರೆ ಮನೆಯ ಮುಂದೆ ಇರಬಾರ್ದು, ಎಂಟ್ರೆನ್ಸಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ನಾನಾ ರೀತಿಯ ಕಾರಣಗಳು ಇರ್ಬೋದು ಸ್ನೇಹಿತರೆ. ಇನ್ನು ನಾಲ್ಕನೇದು ಬಂದುಬಿಟ್ಟು ಗುಲಾಬಿ ಗಿಡ. ಹೌದು ಸ್ನೇಹಿತರೆ, ಗುಲಾಬಿ ಹೂವು ಅಷ್ಟೇ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಮನೆಯ ಮುಂದೆ ಇರಬಾರ್ದು, ಹಿಂದೆ ಇರಬೇಕು. ಯಾಕೆಂದರೆ ಇದರಲ್ಲೆಲ್ಲನೂ ಸಹ ಮುಳ್ಳುಗಳು ಇರ್ತಾವೆ ನೋಡಿ. ಹಾಗಾಗಿ ಈ ಒಂದು ಗುಲಾಬಿ ಗಿಡನೂ ಅಷ್ಟೇ ಪಕ್ಕದಲ್ಲಿ, ಮನೆಯ ಪಕ್ಕದಲ್ಲಿ ಹಾಕಿ ಅಥವಾ ಮನೆಯ ಹಿಂದ್ಗಡೆ ಅಂತ ಹಾಕಿ ಸ್ನೇಹಿತರೆ ಅಂತ ಹೇಳ್ತಾ, ಸೊ ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ ಈ ಒಂದು ಚಿಕ್ಕ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಬೇರೆ ಗಿಡಗಳನ್ನು ಸಹ ಯಾವೆಲ್ಲ ಇರಬಾರ್ದು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ.
ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವ, ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಎಲ್ಲರಿಗೂ.